ಆದಿಕಾಂಡ ಇಪ್ಪತ್ತನೇ ಅಧ್ಯಾಯ ಐದು ಆರು ವಚನ ಓದ್ರಿ. ಆ ಮನುಷ್ಯನು ಈಕೆ ತನಗೆ ತಂಗಿಯಾಗಬೇಕೆಂದು ತಾನೇ ಹೇಳಿಲ್ಲವೇ? ಈಕೆಯು ಅವನು ತನಗೆ ಅಣ್ಣನಾಗಬೇಕೆಂದು ಹೇಳಿದಳು. ನಾನು ಯಥಾರ್ಥ ಮನಸ್ಸಿನಿಂದಲೂ ಶುದ್ಧ ಹಸ್ತದಿಂದಲೂ ಇದನ್ನು ಮಾಡಿದ್ದೇನು ಅಂದನು. ಅದಕ್ಕೆ ದೇವರು, ನೀನು ಇದನ್ನು ಯಥಾರ್ಥ ಮನಸ್ಸಿನಿಂದ ಮಾಡಿದೆ ಎಂಬುದನ್ನು ನಾನು ಬಲ್ಲೆ. ಆದ ಕಾರಣ ನಾನಂತೂ ನೀನು ನನಗೆ ವಿರುದ್ಧವಾಗಿ ಪಾಪ ಮಾಡದಂತೆ ನಿನ್ನನ್ನು ತಡೆದು ಆಕೆಯನ್ನು ಮುಟ್ಟಿಗೊಡಿಸಲಿಲ್ಲ. ಯಾಕಂದರೆ ಅಬಿಮೇಲಕನು ಯಥಾರ್ಥನು ಹಣ ಎಂಬುದಾಗಿ ದೇವರಿಗೆ ಗೊತ್ತದ. ಅಬಿಮೇಲಕನು ಯಥಾರ್ಥವಂತನಾಗಿದ್ದಿನ ಕಾರಣ ಅಬಿಮೇಲಕನಿಗೆ ಪಾಪ ಮಾಡದಂತೆ ದೇವರೇನು ಮಾಡೋಣ, ತಡೆದನ್ ಪ್ರೇರಣೆ ಅಲ್ಲಿ. ನನ್ನ ಸೋದರಿ ಸೋದರ, ನೀನು ಒಂದು ವೇಳೆ ಆ ಅಬಿಮೇಲಕನ ಹಾಗೆ ಒಂದು ಯಥಾರ್ಥ ಯಥಾರ್ಥವಾಗಿರ್ತಕ್ಕಂಥ ಒಂದು ಮನಸ್ಸು, ಒಂದು ಮನಸಂಕಲ್ಪ ನಿನ್ನ ಒಳಗಿದ್ದರ ಎಷ್ಟು ಉತ್ತಮದ, ಎಷ್ಟು ಅದ್ಭುತ ನಿನ್ನ ಜೀವಿತ ಅದ. ಮನಸ್ಸು ನಾವು ದೇವ್ರು ನೋಡಿದಾಗ ನಮ್ಮ ಮನಸ್ಸಿನ ಒಳಗಿರಬೇಕು, ಯಥಾರ್ಥತ್ವ ಇರಬೇಕು ಪ್ರಿಯರೇ. ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು. ದೇವ್ರು ನೋಡುವಾಗ ನಿನ್ನ ಕುಟುಂಬ ಶುದ್ಧವಾಗಿರ್ಬೇಕು. ದೇವ್ರು ನೋಡುವಾಗ ನೀ ಮಾಡ್ತಕ್ಕಂಥ ಕಾರ್ಯ ಕ್ರಿಯೆಗಳು ಎಲ್ಲವೂ ಏನು ಮಾಡಬೇಕು, ಶುದ್ಧವಾಗಿರ್ಬೇಕು ಪ್ರಿಯರೇ. ಯಾವುದು ಅಶುದ್ಧವಾಗಿರ್ತಕ್ಕಂಥ ಕಾರ್ಯಗಳು ನಿನ್ನ ಒಳಗಿರ್ಲಕ್ಕೆ ಅವಕಾಶ, ಚಾನ್ಸಸ್ ಇಲ್ಲ. ಅಬಿಮೇಲಕನು ಮಾಡಬೇಕೆಂಬುದಾಗಿ ತೆಗೆದುಕೊಂಡ್ಬಂದನ್, ಹೆಂಡತಿಯಾಗಿ ಮಾಡ್ ಮಾಡ್ಕೋಬೇಕೆಂಬುದಾಗಿ, ಸ್ವೀಕಾರ ಮಾಡ್ಕೋಬೇಕೆಂಬುದಾಗಿ ತೆಗೆದುಕೊಂಡು ಬಂದನ. ಆದರೆ ಅವ ಯಥಾರ್ಥ ಮನಸ್ಸು ಅವನ ಒಳಗಿದ್ದಿನ ಕಾರಣ ದೇವರು ಅವನಿಗೆ ತಡೆದನ್ ಪ್ರಿಯರೇ. ಇವತ್ತು ನೀ ಯಾವುದೇ ಒಂದು ಕಾರ್ಯ ಮಾಡಕ್ಕೆ ನೀನು ನಡೆದಿ ಅಂದ್ರೆ ದೇವ್ರು ನಿನ್ಗೆ ಒಳ್ಳೇದಂದ್ರೆ ಸಹಾಯ ಮಾಡ್ತಾನ, ಕೆಟ್ಟದು ಅದ ಅಂದ್ರೆ ನಿನಗೆ ತಡಿತಾನ ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೀವೊಂದು ಕಾರ್ಯ ಮಾಡೋದಕ್ಕೆ ಹೋಗುವಾಗ ಅದು ಎದುರಿನ ಕಾರ್ಯ ಒಳ್ಳೇದದನೋ ಕೆಟ್ಟದದನೋ ಗೊತ್ತಿಲ್ಲ, ಆದರೆ ನೀ ಯಾವುದೇ ಕಾರ್ಯ ಮಾಡೋದಕ್ಕೆ ಹೋದಾಗ ಒಂದು ಮಾಡಬೇಕು, ಪ್ರಾರ್ಥನೆ. ಮೊದಲಿನ ಮನೆಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ನೀ ಮುಂದೆ ಹೆಜ್ಜೆ ಇಟ್ಟೆ ಅಂದ್ರೆ ನಿನ್ನ ಕೆಟ್ಟದಂದ್ರೆ ದೇವರು ತಡಿತಾನ, ಒಳ್ಳೇದಂದ್ರೆ ನಿನಗೆ ಕಾರ್ಯ ಮಾಡೋದಕ್ಕಾಗಿ ದೇವರು ಸಹಾಯ ಮಾಡ್ತಾನೆ ಪ್ರಿಯರೇ. ಕೆಲವು ಸರ್ತಿ ನೀ ಕೆಟ್ಟದ್ದು ಮಾಡಕ್ಕೆ ಹೋದ್ರು ಕೂಡ, ಅಲ್ಲಿ ಆ ಸ್ಥಳಕ್ಕೆ ಹೋದ್ರು ಕೂಡ ದೇವ್ರಿನ ಮನಸ್ಸಿನಲ್ಲಿ ಅಂತಾನ, ಮಗಳೇ ಬೇಡ ನೋಡು, ಮಗನೇ ಇದು ನೀ ಮಾಡೋದು ಸರಿಯಲ್ಲ, ಇದರಿಂದ ಹೊರಗೆ ಬಾ, ಹೊರಗೆ ಬಾ ಎಂಬುದಾಗಿ ದೇವರನ್ನು ಎಳ್ಕೊಂಡು ಬರೋದಕ್ಕಾಗಿ ಬಹಳಷ್ಟು ಪ್ರಯಾಸ ಪಡ್ತಾನೆ ಪ್ರಿಯರೇ. ಆದರೆ ನೀ ದೇವ್ರ ಕಡೆ ಗಮನ ಇರಲ್ಲ, ನಿನಗ ದೇವ್ರ ಕಡೆ ಮನಸ್ಸಿರಲ್ಲ, ದೇವ್ರಿಗೆ ನಿನ್ನ ಆತ್ಮ ಪ್ರಾಣ ಶರೀರವಾಗಿ ಸಂಪೂರ್ಣವಾಗಿ ನೀನು ಒಪ್ಪಿಸಿಲ್ಲ. ನಿನ್ನ ಆತ್ಮ ಪ್ರಾಣ ಶರೀರವೆಲ್ಲ ದೇವ್ರಿಗೆ ಸಂಪೂರ್ಣವಾಗಿ ಮನಪೂರ್ವಕವಾಗಿ ನೀನು ಒಪ್ಪಿಸಿರುವಾಗ ನಿನಗೆ ದೇವರು ಯಾವುದು ಕೆಟ್ಟದು ಮಾಡೇ ಕೊಡಲ್ಲ. ಕೆಟ್ಟದ್ದು ಮಾಡ್ಲಕ್ಕೆ ನಿನ್ನ ಮನಸ್ಸಿದ್ರು ಕೂಡ ಅದು ಇಮಿಡಿಯೇಟ್ಲಿ ನಿನಗೇನು ಮಾಡ್ತಾನ, ತೆಗೆದಾಕ್ತಾನ ಪ್ರಿಯರೇ. ಒಂದು ನಿಮಗೆ ಸಿಂಪಲ್ ಆಗಿ ಒಂದು ಮಾತು ಹೇಳ್ತೆ, ಮಾತೇನಂದ್ರೆ, ಈಗ ನಿಮ್ಮ ಫೋನಿನಾಗ ಯಾವುದರ ಒಂದು ಕೆಟ್ಟದ ಭಾವನೆ ಉಳ್ಳತಕ್ಕಂಥ ಒಂದು ಚಿತ್ರಗಳು ಹೊಂಟಾವ ಅಂತ ತಿಳ್ಕೊರಿ, ಅದು ಸೇವ್ ಮಾಡ್ಕೊಂಡ್ರೆ ಸೇವ್ ಆಗೋಯ್ತಾವ, ಕರೆಕ್ಟ್ ಅಲ್ಲ? ಅದಕ್ಕೆ ನೋಡ್ತೀರಿ ಮೊದಲನೇದು, ಸೇವ್ ಮಾಡ್ಕೊಂಡ್ರೆ ಸೇವ್ ಆಯ್ತಾವ. ಇಲ್ಲಿದ್ರೆ ನನಗೆ ಅವಶ್ಯಕತೆ ಇಲ್ಲ ಅಂತೇಳಿ ಅದು ಬಂದ ತಕ್ಷಣ ಇಮಿಡಿಯೇಟ್ಲಿ ಅದಕ್ಕೆ ಒಂದು ಆಪ್ಷನ್ ಇರ್ತದಲ್ಲಿ, ಡಿಲೀಟ್ ಹೊಡೆದ ಆಪ್ಷನ್ ಇರ್ತದೆ, ಎಕ್ಸ್ ಮಾರ್ಕ್ಸ್ ಒಂದು ಇರ್ತದೆ, ಹಿಂಗೆ ಒಂದು ಇರ್ತದ. ಅದಕ್ಕೊಂದು ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಅದನ್ನ ಗೊತ್ತದ, ಡಿಲೀಟ್ ಆಗೋಯ್ತವ ಇರ್ತದ, ಡಿಲೀಟ್ ಆಗೋಯ್ತು ಸ್ಪಷ್ಟವಾಗಿ. ನಿಮ್ಮ ಯೂಟ್ಯೂಬ್ನಲ್ಲಿ ಒಂದು ಆಪ್ಷನ್ ಇರ್ತದೆ, ಒಂದು ಪರ್ಸನಲ್ ಆಪ್ಷನ್ ಇರ್ತದೆ ಯೂಟ್ಯೂಬ್ದಾಗ ಕೂಡ, ಫೇಸ್ಬುಕ್ದಾಗ ಕೂಡ ನಿಮ್ಗೆ ಇರ್ತದ, ನಿಮ್ಮ ಸ ನಿಮ್ಮ ಮೊಬೈಲ್ ಸೆಟ್ಟಿಂಗ್ದಾಗ ಒಂದು ಆಪ್ಷನ್ ಇರ್ತದ. ಈ ಸೆಟ್ಟಿಂಗ್ದಾಗ ಹೋಗಿ ನೀವು ಒಂದ್ ವೇಳೆ ಸೆಟ್ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ ಕೆಟ್ಟೋಗಿರ್ತಕ್ಕಂಥ ಭಾವನೆ ಉಳ್ಳ ಚಿತ್ರಗಳು ಕೂಡ ನಿಮ್ಮ ಮೊಬೈಲ್ನಲ್ಲಿ ಬರ್ಲಕ್ಕೆ ಅವಕಾಶ ಚಾನ್ಸಸ್ ಇಲ್ಲ ಇಲ್ಲ ಪ್ರೇರೆ. ಎಲ್ಲ ನಿಮ್ಮ ಕೈದಾಗ ಕೊಟ್ಟಂದೇವ್ರಿ ಸ್ಪಷ್ಟವಾಗಿ. ನೀನು ಕರೆಕ್ಟಾಗಿ ಈ ಮೊಬೈಲ್ ಅಂದ್ರೆ ನೀ ಕರೆಕ್ಟಾಗಿ ಫಾಲೋ ಆದೆ ಅಂದ್ರೆ ನಿನಗೆ ಒಳ್ಳೆ ಗುರಿಗೆ ತೆಗೆದುಕೊಯ್ತದ. ನೀ ಕೆಟ್ಟದ್ದು ಫಾಲೋ ಮಾಡಿದೆ ಅಂದ್ರೆ ಅದಕ್ಕೆ ನೀನು ಕೆಟ್ಟದ ಮಾರ್ಗದಾಗ ಎಳ್ಕೊಯ್ತವ ಪ್ರಿಯ. ನಿನ್ನ ಮನಸ್ಸೆಲ್ಲ ಅದರೊಳಗೆ. ಬೈಬಲ್ ಓದ್ರ ಹತ್ರ ಕೂಡ ನಿನ್ನ ಮನಸ್ಸು ಮತ್ತೆ ಮೊಬೈಲ್ದಾಗೆ ಇರ್ತದೆ, ಪ್ರಾರ್ಥನೆ ಮಾಡ್ತಾ ಕೂಡ ನಿನ್ನ ಮನಸ್ಸು ಮತ್ತೆ ಮೊಬೈಲ್ದಾಗೆ ಇರ್ತದೆ. ನೀ ಎಲ್ಲರ ದೇವ್ರ ಆರಾಧನೆ ಮಾಡ್ಲಕ್ಕೆ ಹೋದಾಗ ಸುಕುಂಡದಿಂದಗೋ ದೇವ್ರ ಆರಾಧನೆ ಮಾಡಿ ಅಂತ ಹೋದಾಗ ಕೂಡ ನಿನ್ನ ಮನಸ್ಸೆಲ್ಲ ಅದ್ರಾಗ ಇರ್ತದೆ ಪ್ರಿಯರೇ. ಹಲ್ಲೆಲೂಯಾ. ಡಿಲೀಟ್ ಮಾಡಿದೆ ಅಂದ್ರ ಅದು ನಿನ್ನ ಒಳಗಿರ್ಲಕ್ಕೆ ಸಾಧ್ಯ ಇಲ್ಲೇ ಇಲ್ಲ. ಒಂದ್ ವೇಳೆ ಕೆಟ್ಟ ಭಾವನೆ ಉಳ್ಳವರಾಗಿದ್ದು ಕೆಟ್ಟ ಕಾರ್ಯ ಮಾಡೋದಕ್ಕಾಗಿ ನೀವು ಪ್ರಯಾಸ ಪಟ್ರಿ ಅಂದ್ರ ಅದು ದೇವರ ದೃಷ್ಟಿಯಲ್ಲಿ ಸರಿಯಾದ ಅಲ್ಲ. ದೇವರು ನಿಮ್ಮನ್ನು ರಕ್ಷಿಸ್ಬೇಕೆಂಬ ಉದ್ದೇಶದ, ದುಷ್ಟನು ನಿಮ್ಮನ್ನು ಹಾಳು ಮಾಡ್ಬೇಕೆಂಬ ಉದ್ದೇಶದ ಪ್ರಿಯರೇ. ನೀ ಎಷ್ಟು ಒಳ್ಳೆ ಕಾರ್ಯವಾದ ಮಾಡೋದಕ್ಕಾಗಿ ಹೋಯ್ತು ಅಷ್ಟು ಕೆಟ್ಟದ ಕಾರ್ಯಗಳು ನಿನ್ನ ಹಿಂದೆ ಬಂದ್ ಬಂದೇ ಬರ್ತಾವ ಪ್ರಿಯರೇ. ಕೆಟ್ಟದು ನೀ ಒಂದ್ ವೇಳೆ ಹಿಂಗೆ ಹಿಡ್ಕೊಂಡು ಮುಂದೆ ಓಡತ್ತಿ ಅಂದ್ರೆ ನೀ ನಿನ್ನ ಪರಿಸ್ಥಿತಿಗಳು ಹಾಳಾಗತ್ತಾವ ಪ್ರಿಯರೇ. ಒಳ್ಳೇದು ನಿನ್ನ ಮುಂದಿಟ್ಕೊಂಡು ಒಳ್ಳೆ ಕಾರ್ಯ ಮಾಡೋದಕ್ಕಾಗಿ ನೀವು ಪ್ರಯಾಸ ಪಟ್ಟೆ ಅಂದ್ರೆ ಎಷ್ಟೋ ಅದ್ಭುತದ ಪ್ರಿಯರೇ. ಫೋನ್ ಹಿಂಗೆ ನೋಡ್ತೀರಿ ಅಥವಾ ಹಿಂಗೆ ನೋಡ್ತೀರಿ? ಮುಂದಿದ್ದರೆ ನೋಡೋದಕ್ಕೆ ಅವಕಾಶ ಇದೆ, ಹಿಂದಿದ್ದರೆ ನೋಡೋದಕ್ಕೆ ಅವಕಾಶ ಇಲ್ಲ. ನಿಮ್ಮ ಹಿಂದ್ಗಡೆ ಅನೇಕ ಜನರು ನಾನಾ ವಿಧವಾಗಿ ಮಾತುಗಳಾಡ್ತಾರ, ನಿಮ್ಮ ಹಿಂದೆ ನಾನಾ ವಿಧ ಕತೆಗಳು ಹೇಳ್ತಾರ. ಅವ್ರು ಹಂಗ, ಅವ್ರು ಹಿಂಗ, ಇಕ್ಕಿ ಹಿಂಗ, ಅವ ಹಂಗ, ನಿಮ್ಮ ಹಿಂದೆ ಬಹಳಷ್ಟು ಮಾತಾಡ್ತಾರ. ನೀವು ಮುಂದೆ ಮಾತಾಡಿದ್ರ ಅವನಿಗೆ ಅವಾಗಿಂದ ಅವಾಗ ಆನ್ಸರ್ ಕೊಡ್ತೀರ. ಒಂದು ಸಿಟ್ಟು ಬಂತಂದ್ರೆ ಪಟ್ ಪಟ್ ಒಂದು ನಾಲ್ಕು ಬಡಿತೀರ ಒಂದು, ಇವು ಎಡ್ರಾಗ ಒಂದು ಆಯ್ತಾವ ಕಂಪಲ್ಸರಿ. ಹಾಗೆ ಸೈತನನ್ನು ಮುಂದೆ ಬಂದು ಕೆಲಸ ಮಾಡಲ್ಲ, ಸೈತನನ್ನು ಹಿಂದೆ ಬಂದು ಕೆಲಸ ಮಾಡ್ತಾನೆ ಪ್ರಿಯರೇ. ಆ ಹಿಂದೆ ಬಂದು ಸೈತನ್ ಕೆಲಸ ಮಾಡ್ತಾನ, ಅದಕ್ಕೆ ಅವಕಾಶ ಕೊಟ್ರಿ ಅಂದ್ರ ಆ ಸೈತನ ಮುಂದೆ ಬಂದು ನಿಂತು ನಿಮ್ಗೆ ಏನ್ ಮಾಡ್ತಾನ, ಬೇರೆ ಬೇರೆ ಮಾರ್ಗಗಳನ್ನು ತೋರಿಸ್ತಾನ ಪ್ರಿಯರೇ. ಒಂದ್ ಮಾತು ಹೇಳ್ತೇನೆ ನಿಮ್ಗೆ. ಯೇಸು ಸ್ವಾಮಿ ದೀಕ್ಷಾಸ್ನಾನ ತೆಗೆದುಕೊಂಡಾಗ ನಲವತ್ತು ದಿನ ಉಪವಾಸ ಪ್ರಾರ್ಥನೆ ಮಾಡುವಾಗ ಸೈತನ ಏನೇನು ತೋರಿಸಿದ ಅವರಿಗೆ? ಸರ್ವ ಲೋಕವೆಲ್ಲ ತೋರಿಸಿದ ಪ್ರಿಯರೇ. ಸ್ಪಷ್ಟವಾಗಿ ಕೈ ಹಿಡ್ಕೊಂಡು ಆ ಯೆರೂಸಲೇಮ್ ಶಿಗರಿ ಮೇಲೆ ತೆಗೆದುಕೊಂಡು ಹೋಗಿ ನೋಡಿ, ಈಗ ಲೋಕವೆಲ್ಲ ನೋಡು, ಈ ಲೋಕವೆಲ್ಲ ನಂದೆ, ನನ್ನ ಕೈಲದ, ನೀ ನನಗೆ ಅಡ್ಡ ಬಿದ್ದೆ ಅಂದ್ರೆ ನನಗೆ ಇದೆಲ್ಲ ನಿನಗೆ ಕೊಟ್ಟಾಕ್ತಾ ಅಂತೇಳಿ ಸ್ಪಷ್ಟವಾಗಿ ಯೇಸು ಸ್ವಾಮಿಗೆ ಸೈತನ ಶೋಧಿಸಿದ ಪ್ರಿಯರೇ. ನಿನ್ನ ಕೂಡ ಸೈತನನ್ನು ಶೋಧಿಸಿದ ಪ್ರಿಯರೇ. ಇದು ನೋಡು, ಅದು ನೋಡು, ಅದು ಮಾಡು, ಇದು ಮಾಡು, ಅಭಿಮೇಲಕನ ಶೋಧಿಸಿದ.
ಅಬಿಮೇಲಕನು ಯಥಾರ್ಥ ಮನಸ್ಸುಳ್ಳವನ, ಅಬಿಮೇಲಕನು ಒಳ್ಳೆ ವ್ಯಕ್ತಿಯನ, ಒಳ್ಳೆ ಒಂದು ಮನೋಭಾವನೆ ಅದ. ಅಬಿಮೇಲಕನ ಜೀವಿತದಲ್ಲಿ ಬಂದಾಗ ಬಹಳಷ್ಟು ಒಂದು ಘೋರವಾಗಿರ್ತಕ್ಕಂಥ ಒಂದು ತಪ್ಪು ದ್ರೋಹ ಮಾಡುವುದಕ್ಕಾಗಿ ದೇವರು ತಡೆದನ್ ಪ್ರಿಯರೇ. ಇವತ್ತು ನಿನ್ನ ಜೀವಿತ ಕೂಡ ಅಷ್ಟೇ ಅದ. ನೀನು ಅರಿತುಕೊಂಡು ತಿಳಿದುಕೊಂಡು ನೀ ಏನಿದೆ ಎಂಬುದಾಗಿ ನಿನ್ನ ಪರೀಕ್ಷಿಸಿಕೊಂಡು ನೀ ಮುಂದೆ ಮಾರ್ಗದಲ್ಲಿ ಹೋಗುವಾಗ ಎಲ್ಲ ಒಳ್ಳೇದೇ ಅದ. ಆದರೆ ಕೆಟ್ಟ ಭಾವನೆಗಳು ಬಂದೇ ಬರ್ತಾವ. ಅದನ್ನ ನೀ ದ್ವೇಷಿಸಿ ಅದಕ್ಕೆ ನೀ ಅದಕ್ಕೆ ನೀ ಏನು ಮಾಡ್ಬೇಕು, ಅದ್ರ ಮ್ಯಾಗ ತುಳಿದುಕೊಂಡು ಹೆಜ್ಜೆ ಇಟ್ಟು ನೀ ಮುಂದೆ ಓಡುವಾಗ ದೇವರು ನಿನ್ನ ಜೀವಿತದಲ್ಲಿ ಎಷ್ಟೋ ಅದ್ಭುತ ಮಾಡ್ತಾನೆ ಪ್ರಿಯರೇ. ಅಬಿಮೇಲಕನ ನೋಡ್ರಿ, ಎಷ್ಟೊಂದು ಭಯಂಕರವಾಗಿರ್ತಕ್ಕಂಥ ಆ ತಪ್ಪಿನಿಂದ ದೇವರು ಅವನಿಗೆ ತಪ್ಪಿಸನು ಪ್ರಿಯರೇ. ಇವತ್ತು ನಾನು ಸೋದರಿ ಸೋದರ, ನೀನು ಒಂದು ವೇಳೆ ಭಕ್ತಿವಂತರಾಗಿದ್ದೀರಿ, ಪ್ರಾರ್ಥನೆ ಪೂರ್ವಕವಾಗಿದ್ದೀರಿ ಅಂದ್ರೆ ದೇವರು ನಿಮ್ಮನ್ನು ಪ್ರತಿಯೊಂದು ವಿಷಯದಲ್ಲಿ ಪ್ರತಿದಿನ, ಪ್ರತಿ ಗಳಿಗೆ, ಪ್ರತಿ ನಿಮಿಷವನ್ನು ದೇವರು ನಿಮ್ಮನ್ನು ತಪ್ಪಿಸಿ ರಕ್ಷಿಸ್ತಕ್ಕಂಥನಾಗಿದ್ದಾನೆ ಪ್ರಿಯರೇ.